ರಾಷ್ಟ್ರೀಯ ಅಲ್ಪಸಂಖ್ಯಾತರ ಆಯೋಗದ ಸದಸ್ಯೆ ರಿಂಚನ್ ಲ್ಯಾಮೋ ಬುಧವಾರ ತಾಲೂಕಿನ ಟಿಬೇಟಿಯನ್ ಲಾಮಾ ಕ್ಯಾಂಪ್ ನಂಬರ್ 2ನಲ್ಲಿರುವ ಡ್ರಿಪುಂಗ್ ಬೌದ್ಧ ವಿಶ್ವವಿದ್ಯಾಲಯಕ್ಕೆ ಭೇಟಿ ನೀಡಿದರು. ದೆಹಲಿಯಿಂದ ಆಗಮಿಸಿರುವ ರಿಂಚನ್ ಲ್ಯಾಮೋ ಟಿಬೇಟಿಯನ್ ಕ್ಯಾಂಪ್ನಲ್ಲಿ 3 ದಿನಗಳ ಕಾಲ ವಿವಿಧ ಸಭೆಗಳಲ್ಲಿ ಭಾಗವಹಿಸಿ ಏಪ್ರಿಲ್ 1ರಂದು ಮರಳಿ ತೆರಳಲಿದ್ದಾರೆ. ಬುಧವಾರ ಬೆಳಿಗ್ಗೆ ಡ್ರಿಪುಂಗ್ ಬೌದ್ಧ ವಿಶ್ವವಿದ್ಯಾಲಯದಲ್ಲಿ ಹಿರಿಯ ಬೌದ್ಧ ಸನ್ಯಾಸಿಗಳನ್ನ ಭೇಟಿಯಾಗಿ ಟಿಬೇಟಿಯನ್ ಕ್ಯಾಂಪ್ನಲ್ಲಿನ ಸದಸ್ಯರ ಸ್ಥಿತಿಗತಿಗಳ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡರು. ನಂತರ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಕೇಂದ್ರದ ಅಲ್ಪಸಂಖ್ಯಾತ ಆಯೋಗದಿಂದ ಆಗಮಿಸಿರುವ ನಾನು ಈ ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತಕ್ಕೆ ಸೇರಿರುವ ಬೌದ್ಧ ಸನ್ಯಾಸಿಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ದೇಶದ ವಿವಿಧ ಭಾಗಗಳಿಂದ ಆಗಮಿಸಿರುವ ಬೌದ್ಧ ಸನ್ಯಾಸಿಗಳು ಬೌದ್ಧ ಶಿಕ್ಷಣ ಪಡೆಯಲು ಇಲ್ಲಿನ ಬೌದ್ಧ ಮಂದಿರಗಳಲ್ಲಿ ನೆಲೆಸಿದ್ದಾರೆ. ಅಲ್ಪಸಂಖ್ಯಾತರ ವಿಭಾಗದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಎಷ್ಟು ಯೋಜನೆಗಳು ಇಲ್ಲಿನ ಟಿಬೇಟಿಯನ್ನರಿಗೆ ಇದುವರೆಗೂ ತಲುಪಿವೆ ಹಾಗೂ ಯಾವ ಯಾವ ಯೋಜನೆಗಳು ಇವರಿಗೆ ತಲುಪುತ್ತಿಲ್ಲ, ಯಾವ ಕಾರಣಕ್ಕೆ ಸೌಲಭ್ಯಗಳು ದೊರೆಯುತ್ತಿಲ್ಲ ಹಾಗೂ ಅಲ್ಪಸಂಖ್ಯಾತರ ವಿಭಾಗದಿಂದ ಸಿಗದಿರುವ ಯೋಜನೆಗಳನ್ನ ಟಿಬೇಟಿಯನ್ನರಿಗೆ ಕೊಡಿಸಲು ಏನು ಕ್ರಮ ವಹಿಸಬೇಕು ಎಂಬುದರ ಬಗ್ಗೆ ಸ್ಥಳೀಯ ಟಿಬೇಟಿಯನ್ನ ಮುಖಂಡರು ಹಾಗೂ ಬೌದ್ಧ ಮಂದಿರಗಳ ಮುಖಂಡರೊಂದಿಗೆ ಸಭೆ ನಡೆಸಿ ನಂತರ ಸಮಗ್ರ ಮಾಹಿತಿಯನ್ನ ಕೇಂದ್ರ ಸರ್ಕಾರದ ಅಲ್ಪಸಂಖ್ಯಾತರ ವಿಭಾಗಕ್ಕೆ ನೀಡಲಾಗುವುದು ಎಂದರು.
आज यहाँ पे जो है कर्नाटका के इस डिस्ट्रिक्ट में विजिट करने का मेरा मकसद जो है माइनॉरिटी कमीशन के तरफ से जो है यहाँ पे स्पेशली बुद्धिस्ट कम्युनिटी के बहुत सारे हमारे मॉन्क्स रहते हैं और साथ ही साथ जितने भी हमारे माइनॉरिटी कम्युनिटी के लोग यहाँ पे इस डिस्ट्रिक्ट में है, उनके जो है ग्रीवेंसेस को सुनने के लिए मैं यहाँ पे आई हूँ, क्योंकि इससे पहले जो है यहाँ पे स्पेशली गवर्नमेंट के तरफ से काफ़ी कमियां रही है। हमारे स्पेशली जो है यहाँ के जो मठों में भिक्षु लोग रहते हैं, भिक्षुणीगण रहते हैं, तो यहाँ पे काफ़ी कमियां रही है। तो हम जानना चाह रहे थे कि यहाँ के ग्राउंड रियलिटी क्या है, किस स्थिति में है और माइनॉरिटी रिलेटेड जो स्कीम्स है वो सारे इन तक पहुँच पा रहे हैं कि नहीं पा रहे हैं, कितने स्कीम्स यहाँ पे जो है लागू है, कितने स्कीम्स अभी लागू नहीं है, अभी आगे क्या करने की ज़रूरत है।
ಗುರುವಾರ ಮಧ್ಯಾಹ್ನ 3 ಗಂಟೆಯ ನಂತರ ಡ್ರಿಪುಂಗ್ ಲಾಚಿ ಬೌದ್ಧ ಮಂದಿರದ ಆವರಣದಲ್ಲಿ ಎಲ್ಲಾ ಬೌದ್ಧ ಸನ್ಯಾಸಿಗಳ ಸಭೆ ನಡೆಸಿ ಅಹವಾಲು ಆಲಿಸಿದರು. ಈ ವೇಳೆ ಟಿಬೆಟಿಯನ್ನ ಆಡಳಿತ ಕಚೇರಿಯ ಅಧ್ಯಕ್ಷ ತ್ಸಿರಿಂಗ್ ಲಾಖಾ ಹಾಗೂ ಬೌದ್ಧ ಮಂದಿರಗಳ ಮುಖಂಡರು ಇದ್ದರು. ಬಾಲ್ಯ ವಿವಾಹ ನಿಷೇಧ ಕುರಿತು ಎಲ್ಇಡಿ ವಾಹನದ ಮೂಲಕ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಮುಂಡಗೋಡ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಬುಧವಾರ ನಡೆಸಲಾಯಿತು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದ ಬಾಲ್ಯ ವಿವಾಹ ನಿಷೇಧ ಅರಿವು ಕಾರ್ಯಕ್ರಮವನ್ನು ತಾಲೂಕಿನ ವಿವಿಧ ಭಾಗಗಳಲ್ಲಿ ನಡೆಸಲಾಗುತ್ತಿದ್ದು, ವಾಹನದಲ್ಲಿರುವ ಎಲ್ಇಡಿ ಪರದೆ ಮೂಲಕ ಬಾಲ್ಯ ವಿವಾಹ ನಿಷೇಧ ಕುರಿತು ಅರಿವು ಮೂಡಿಸಲಾಯಿತು ಹಾಗೂ ಬಾಲ್ಯ ವಿವಾಹದಿಂದ ಆಗುವಂತಹ ತೊಂದರೆಗಳ ಬಗ್ಗೆಯೂ ಅರಿವು ಮೂಡಿಸಲಾಯಿತು. ಈ ವೇಳೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ರೇಣುಕಾ ರವಿ ಹಾವೇರಿ, ಗ್ರೇಡ್ 2 ತಹಶೀಲ್ದಾರ್ ಜಿಬಿ ಭಟ್, ಸಮಾಜ ಕಲ್ಯಾಣ ಅಧಿಕಾರಿ ಗೋಪಾಲಕೃಷ್ಣ ಡಿ, ಸಿಪಿಐ ಸಿದ್ದಪ್ಪ ಸಿಮಾನಿ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಮಲ್ಲಯ್ಯ ಹಿರೇಮಠ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಪ್ರಭಾರ ಅಧಿಕಾರಿ ದೀಪಾ ಬಂಗೇರ ಹಾಗೂ ಸಿಬ್ಬಂದಿಗಳು, ಅಂಗನವಾಡಿ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು. ಶಿಕ್ಷಣ ಕ್ಷೇತ್ರಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿದ್ದವರು ಜಿಎಚ್ ನಾಯಕ್. ತಮ್ಮ ಮರಣ ನಂತರವೂ ಶಿಕ್ಷಣ ಇಲಾಖೆಯ ವಿಶೇಷ ವ್ಯಕ್ತಿಯಾಗಿದ್ದರು ಎಂದು ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ರಮಾನಂದ್ ನಾಯಕ್ ಹೇಳಿದರು. ಅವರು ಅಂಕೋಲಾದಲ್ಲಿ ಎಸ್ಡಿಎಂ ನಾರಾಯಣ್ ಹಾರ್ಟ್ ಸೆಂಟರ್ ಧಾರವಾಡ ಇವರ ಸಹಯೋಗದೊಂದಿಗೆ, ಶಾಂತಿ ಮೆಡಿಕಲ್ ಲ್ಯಾಬೊರೇಟರಿ ಇವರ ಸಹಕಾರದೊಂದಿಗೆ, ಜಿಎಚ್ ನಾಯಕ್ ಫೌಂಡೇಶನ್ ಅಂಕೋಲಾ ಅವರ ಪ್ರಾಯೋಜಕತ್ವದಲ್ಲಿ ಉಚಿತ ಹೃದಯ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು.
ನಲ್ಲಿ ಕಾರ್ಡಿಯಾಲಜಿಸ್ಟ್ಗಳೇ ಇಲ್ಲ ಅಂತ ಹೇಳಿದ್ರು ತಪ್ಪಾಗುತ್ತೆ. ಹಾಗಾಗಿ ಇಲ್ಲಿ ಆರೋಗ್ಯ ದೃಷ್ಟಿಯಿಂದ ಅವಕಾಶಗಳು ಬಹಳ ಕಡಿಮೆ. ಇಂಥ ಸಣ್ಣ ಊರಿನಲ್ಲಿ ಈ ಒಂದು ಕ್ಯಾಂಪ್ ಅನ್ನು ಮಾಡಿ, ಅದು ಕೂಡ SDM Narayana heart centre ಅವರ ಒಂದು ನೆರವಿನೊಂದಿಗೆ, ಮೆಡಿಕಲ್ ಲ್ಯಾಬೊರೇಟರಿ ಸಂಜು ನಾಯಕ್ ಇವರ ಆಶ್ರಯದಲ್ಲಿ ಇವತ್ತು ಈ ಒಂದು ಫೌಂಡೇಶನ್ ವತಿಯಿಂದ ಒಂದು ಒಳ್ಳೆ ಕೆಲಸವನ್ನ GH ನಾಯಕರ ಕುಟುಂಬದವರು ಮಾಡ್ತಾರೆ.
ಎಸ್ಡಿಎಂ ನಾರಾಯಣ ಹೃದಯಾಲಯ ಧಾರವಾಡ ಇದರ ಎಂಡಿ ಡಾಕ್ಟರ್ ವಿವೇಕಾನಂದ ಎಸ್ ಗಜಪತಿ ಮಾತನಾಡಿ, ಹೃದಯಾಘಾತ ಎನ್ನುವುದು ಆಕಸ್ಮಿಕವಾಗಿ ಘಟಿಸುತ್ತದೆ. ಹೃದಯಾಘಾತವನ್ನ ಸಂಪೂರ್ಣವಾಗಿ ಹೋಗಲಾಡಿಸಲು ಸಾಧ್ಯವಿಲ್ಲ. ಆದರೆ ಹೃದಯಾಘಾತವಾಗುವುದಕ್ಕಿಂತ ಮುಂಚಿತವಾಗಿ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸುವುದರಿಂದ ಈ ಕಾಯಿಲೆಯನ್ನ ಹತೋಟಿಗೆ ತರಲು ಮತ್ತು ನಿಯಂತ್ರಿಸಲು ಸಾಧ್ಯ. 40 ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬರೂ ಹೃದಯಕ್ಕೆ ಸಂಬಂಧಪಟ್ಟ ಚಿಕಿತ್ಸೆ ಮಾಡಿಸಿಕೊಳ್ಳಲೇಬೇಕು. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ನಿಧನ ಹೊಂದಿದ ಮೇಲೆ ಸಾಲು ಸಾಲಾಗಿ ತಪಾಸಣೆಗೆ ಜನರು ಬಂದಿದ್ದರು ಎಂದರು.
ಹಾರ್ಟ್ ಅಟ್ಯಾಕ್ ಅಂತಂದ್ರೆ ಡೈರೆಕ್ಟ್ ಹಾಸ್ಪಿಟಲ್ ಬರ್ತಾರೆ. ಈ ಬಹಳಷ್ಟು ಕೇಸಲ್ಲಿ ನಾವು ಹಾರ್ಟ್ ಅಟ್ಯಾಕ್ ಅನ್ನ ಸುಲಭವಾಗಿ ನಿಲ್ಲಿಸಬೇಕಾಗಿದೆ. ಬಹಳಷ್ಟು ಮಂದಿಗೆ BP ಇರುತ್ತೆ, BP ಗುಳಿಗೆ ಸರಿ ತಗೋತಿರೋದಿಲ್ಲ. ಶುಗರ್ ಇರುತ್ತೆ, ಶುಗರ್ ಗುಳಿಗೆ ತಗೋತಿರಲ್ಲ. ಅಥವಾ BP sugar ಇದ್ರೆ BP sugar ಗುಳಿಗೆ ಅಷ್ಟೇ ತಗೋತಾರೆ, ಮತ್ತೆ ಬೇರೆ ಪ್ರಿವೆಂಟಿವ್ ಏನು ಚೆಕಪ್ ಆಗಿರಲ್ಲ. ಈಗ ಈ ಹಾರ್ಟ್ ಅಟ್ಯಾಕ್ 40 ವರ್ಷ ಆದ್ಮೇಲೆ ಬಹಳ ಕಾಮನ್. ಯಾಕಂದ್ರೆ ಎಲ್ಲರೂ 40 ವರ್ಷ ಆದ್ಮೇಲೆ ಎಲ್ಲರದ್ದು ರಕ್ತನಾಳದಲ್ಲಿ ಕೊಲೆಸ್ಟ್ರಾಲ್ ಜಮಾ ಆಗಿಬಿಟ್ಟಿರುತ್ತೆ ಆಲ್ರೆಡಿ. 20-30 ವರ್ಷದಿಂದ ಸ್ಟಾರ್ಟ್ ಆಗಿರುತ್ತೆ, 40 ವರ್ಷ ಆದ್ಮೇಲೆ ಬೆಳೀತಾ ಹೋಗುತ್ತೆ. ಸೊ ನಿಮಗೆ BP ಇರಲಿಲ್ಲ, ಶುಗರ್ ಇರಲಿಲ್ಲ, ಸ್ಮೋಕಿಂಗ್ ಇರಲಿಲ್ಲ ಅಂದ್ರೂ ಕೂಡ ಏಜ್ ಆದಂಗೆ ಎಲ್ರಿಗೂ ಈ ರೋಗ ಬಂದೇ ಬರೋದು. ಸೊ ಅದನ್ನ ಅರ್ಲಿ ಸ್ಟೇಜ್ ಅಲ್ಲಿ ಕಂಡುಹಿಡಿಲಿಕ್ಕೆ ಬಹಳಷ್ಟು ವಿಧಾನಗಳಿದಾವೆ ಮತ್ತು ಅದನ್ನ ನಿಲ್ಲಿಸ್ಲಿಕ್ಕೂ ಬಹಳ ವಿಧಾನಗಳು. ಹಾರ್ಟ್ ಅಟ್ಯಾಕ್ ನಾವು 100% ತಡೆಗಟ್ಟಕ್ಕಾಗಲ್ಲ, ಅದನ್ನ ಸಾಕಷ್ಟು ಮಟ್ಟಿಗೆ ತಡೆಗಟ್ಟಬಹುದು ಮತ್ತು ಮುಂದೂಡಬಹುದು. ಒಂದು 10 ಹಾರ್ಟ್ ಅಟ್ಯಾಕ್ ಆಗೋದನ್ನ 10 ವರ್ಷ ಅಥವಾ 20 ವರ್ಷ ಮುಂದೂಡಬಹುದು.
ಅಂಕೋಲಾದ ಉದ್ಯಮಿ ಸುರೇಶ್ ನಾಯಕ್ ಅಲಗೇರಿ ಮಾತನಾಡಿ, ಜಿಎಚ್ ನಾಯಕ್ ಒಂದು ಶಕ್ತಿಯಾಗಿದ್ದರು. ಶಿಕ್ಷಣ ಇಲಾಖೆಯ ಗೌರವವನ್ನ ಹೆಚ್ಚಿಸುವುದರ ಜೊತೆಯಲ್ಲಿ ನೌಕರರ ಸಂಘದ ಒಂದು ಭವನವನ್ನ ನಿರ್ಮಾಣ ಮಾಡಿ ತಮ್ಮ ಕರ್ತವ್ಯ ಬದ್ಧತೆಯನ್ನ ಮೆರೆದಿದ್ದರು ಎಂದರು. ಹಿರಿಯರಾದ TB Nayak, RK Nayak, GS ನಾಯಕರ ಪತ್ನಿ ಸುಮಂಗಲಾ ನಾಯಕ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಮಾತನಾಡಿದರು.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: Dry weeding for trigger points and sports training, stroke, neurodevelopment, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridayalaya, Kajubag, Karwar.